ಆದ್ರೆ ನಿಜವಾದ ಬಣ್ಣ ಏನು ಅಂತ ನಿಮಗೆ ಗೊತ್ತಿದೆ. ಈ ಕ್ಷೇತ್ರದಲ್ಲಿ ಅವರು ಈ ಕಳೆದ ಎರಡು ಚುನಾವಣೆಗಳಲ್ಲಿ ಲೋಕಸಭಾ ಸದಸ್ಯರಾಗಿದ್ರು. ಆದ್ರೆ 1991ನೇ ಇಸ್ವಿಯಲ್ಲಿ ಈ ಕ್ಷೇತ್ರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಸೇರಿತ್ತು. ಆದ್ರೆ ಇದೇ ತಾಲೂಕಿನ ಕಂಬದಳ್ಳಿ ಗ್ರಾಮದಿಂದ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಬಂದಂತ ಸಂದರ್ಭವನ್ನು ಅವರು ನೆನೆಸ್ಕೋಬೇಕಾಗ್ತದೆ. ಅದು ಅಲ್ಲಿಗೆ ನಿಲ್ಲಿಲ್ಲ, ಆ ಕೊಡ್ಲಿ ಏಟು ಅಲ್ಲಿಗೆ ನಿಲ್ಲಿಲ್ಲ. ಕಡೆಗೆ ಕೈ ಹಿಡಿದು ನೀನು ಎಲ್ಲೋ ಒಂದ್ ಕಡೆ ಅಲ್ಲಿ ಲೋಕಸಭಾ ಸದಸ್ಯರಾಗಿ ಮೇಲ್ಬಾ ಸ್ನೇಹಿತ ಅಂತ ಕರ್ಕೊಂಡೋದ್ರೆ ಆ ಸ್ನೇಹಿತನಿಗೆ ಕಡ್ಲಿ ಇಟ್ಬಿಟ್ರಲ್ಲ. ದಯವಿಟ್ಟು ನೀವು ಸ್ನೇಹಿತರ ಬಂಧುಗಳು ಯೋಚನೆ ಮಾಡಿ. ಹಿಂಗೆ ನೋಡ್ಲೇ ಬೇಡ ಅಂತ ಹೇಳಿ ಹಿಂಗೆ ಓರೆ ಕಣ್ಣಲ್ಲಿ ನೋಡ್ತಾ ಇದ್ರು ಆ ಕಾಲದಲ್ಲಿ. ಈ ಕಾಲದಲ್ಲಿ ಬೇರೆ ಬೇರೆ ನೋಡ್ಬಿಡ್ತಾರೆ ಬಿಡ, ಅದು ಬೇರೆ ಕತೆ ಬೇಡ. ಆದ್ರೆ ಅದು ನಮ್ಮ ಸಂಪ್ರದಾಯ. KH ಮುನಿಯಪ್ಪನವರು ಹಂಗೆ ಇದ್ದಿದ್ದು. 91ರಲ್ಲಿ ಪ್ರಥಮ ಬಾರಿ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಅನ್ನ ತೆಗೆದುಕೊಂಡು ಬಂದಂತ ಸಂದರ್ಭದಲ್ಲಿ ಈ ನಮ್ಮ ಕ್ಯಾಂಡಿಡೇಟ್ ಅಂತ ಹಿಂಗೆ ತಲೆನೇ ಮೇಲೆ ಹೋಗ್ತಾ ಇರಲಿಲ್ಲ. ದಯವಿಟ್ಟು ನೆನ್ಸ್ಕೊಳ್ಳಿ, ನಾನು ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ದಯವಿಟ್ಟು ಇಲ್ಲಿರ್ತಕ್ಕಂಥ ಬಂಧುಗಳೇ, ಶಿಡ್ಲಘಟ್ಟದಲ್ಲಿ ಇಲ್ಲೆಲ್ಲ ಓಡಾಡಿದಂತ ಸಂದರ್ಭದಲ್ಲಿ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೀವು ನೆನ್ಸ್ಕೋಬೇಕಾಗ್ತದೆ. ಯಾರು ಅವರಿಗೆ ಆ ಸಂದರ್ಭದಲ್ಲಿ ಲೋಕಸಭಾ ಟಿಕೆಟ್ ಕೊಡುವಂತದ್ದಕ್ಕೆ ಜೊತೆ ಕೈ ಹಿಡಿದು ನಾವು ಯಾವ ರೀತಿ ನಮ್ಮ ಸ್ನೇಹಿತರನ್ನ ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ ಕೈ ಹಿಡ್ಕೊಂಡು ಶಾಲೆಗೆ ಹೋಗ್ತೀವಿ, ಆ ರೀತಿಯಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಹಿರಿಯ ಮುಖಂಡರಾದಂತ ಸನ್ಮಾನ್ಯ. ಆದ್ರೆ ಅವರು ಕಾಂಗ್ರೆಸ್ ಪಕ್ಷದ ಚಿಹ್ನೆ, ಕಾಂಗ್ರೆಸ್ ಪಕ್ಷದ ಶಾಸಕರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮುಖಂಡರ ಸಹಕಾರದಿಂದ ಮತ್ತೊಂದು ರಾಜೀವ್ ಗಾಂಧಿ ಅವರು ಸತ್ತಂತ ಅನುಕಂಪದಲ್ಲಿ ಪ್ರಥಮ ಬಾರಿ ಅವರು ಲೋಕಸಭಾ ಸದಸ್ಯರಾಗಿರ್ತಕ್ಕಂಥದ್ದು ತಾವು ದಯವಿಟ್ಟು ನೆನ್ಸ್ಕೋಬೇಕಾಗ್ತದೆ. ಸಮ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವರಿಗೆ ಈ ಸ್ಥಾನಕ್ಕೆ ಕೂರಿಸಿದ್ರು. ಅವರು ಎಲ್ಲರನ್ನು ರಾಜಕೀಯವಾಗಿ ನಿರ್ನಾಮ ಮಾಡ್ತಕ್ಕಂಥದ್ದಕ್ಕೆ ಭಸ್ಮಾಸುರನ ಅವತಾರವನ್ನ ತಾಳ್ಬಿಟ್ರು ಸನ್ಮಾನ್ಯ KH ಮುನಿಯಪ್ಪನವರು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು 8 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ ಕೋಲಾರ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ. ಇವತ್ತು ಕಾಂಗ್ರೆಸ್ ಪಕ್ಷದ 6 ಜನ ಶಾಸಕರಲ್ಲಿ 4 ಜನ ದಿಲ್ಲಿಗೆ ಹೋಗಿ, ಸ್ವಾಮಿ ಈ ದೊಡ್ಡ ಮನುಷ್ಯನಿಗೆ ಟಿಕೆಟ್ ಕೊಡಬೇಡಿ, ಪಕ್ಷ ಸೋಲತ್ತೆ, ಇವರು ಪಾಪದ ಕೊಡ ತುಂಬಿದೆ, ಇವರ ಕುತಂತ್ರ ರಾಜಕಾರಣ ಅಂತ್ಯ ಆಗಿದೆ, ಸ್ವಪಕ್ಷೀಯರಿಗೆ ತಮ್ಮ ಸ್ವಂತ ಪಕ್ಷದವರಿಗೆ ಅವರು ಕಾಲೆಳಿತಕ್ಕಂಥ ಕೆಲಸ ಮಾಡ್ತಾರೆ, ದಯವಿಟ್ಟು ಅವ್ರಿಗೆ ಟಿಕೆಟ್ ಕೊಡಬೇಡಿ ಅಂತ ಗೋಗೆರೆದ್ರು ಕೂಡ ಅವರು ಅದೇನೇನು ಮಾಯಾ ಮಂತ್ರ ಮಾಟ ಮಾಡ್ಕೊಂಡು ಬಂದ್ರು 28 ವರ್ಷಗಳಿಂದ ಆ ದಿಲ್ಲಿ ಅವ್ರಿಗಿನ್ನ ಕಣ್ ತೆಗಿಲಿಲ್ಲ. ಮತ್ತೆ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಆದ್ರೆ ಟಿಕೆಟ್ ಅವ್ರು ಕೊಡ್ಬೋದು, ಇಲ್ಲಿಂದ ಗೇಟ್ ಪಾಸ್ ಕೊಡುವಂತ ಟಿಕೆಟ್ ಕೊಡುವಂತ ಮತದಾರರು.
ಅವ್ರನ್ನೆಲ್ಲ ತುಳಿದಿರೋದು ನಿಮ್ ಸಾಧನೆ. 1006 ಎಕರೆ ಜಮೀನ್ ಮಾಡ್ಕೊಂಡಿರೋದು ನಿಮ್ ಸಾಧನೆ. ನಮ್ಮ ರೈತರು ಇವತ್ತು ಮನೆನಾಗಿರೋ ಬದಲು ಇಡೀ ಪ್ರಪಂಚಕ್ಕೆ ನಾವು ಚಿನ್ನ ಕೊಡ್ತಾ ಇದ್ದಂತ ಜಿಲ್ಲೆ ಇದು, ಕೋಲಾರ ಲೋಕಸಭಾ ಕ್ಷೇತ್ರ ಇದು. ಇವತ್ತು 1500 ಅಡಿ 1800 ಅಡಿ ಬೋರ್ ಹಾಕಿರೇನು ನೀರ್ ಸಿಕ್ಕಲ್ಲ. ನಮ್ಮ ಅಕ್ಕಂದ್ರು, ನಮ್ಮ ತಾಯಂದ್ರು, ನಮ್ಮ ಅಜ್ಜಂದ್ರು ಅವ್ರ ಒಡವೆಗಳೆಲ್ಲ ಹೋಗಿ ಸೈಟ್ ಅಂಗಡಿಗಳಲ್ಲಿದೆ. ನಿಮ್ ಕೈನಲ್ಲಿ ಶಾಶ್ವತವಾದಂತ ನೀರಾವರಿ ಯೋಜನೆ ಮಾಡೋದಕ್ಕೆ 28 ವರ್ಷಗಳು ಬೇಕಾಯ್ತಾ ಬಂದ್ರೆ, ಅದಕ್ಕೆ ನಾನು ನಿಮ್ಮ ಮನೆ ಮಗನು.